ಸುಮ್ಮ ಸರ್ ಮಾತಾಡಿ,
ಮಾನ್ಯ ಸಭಾಪತಿಯವರೇ, ನಾನು ಏನು ಹೇಳ್ತಾ ಇದ್ದೆ ಅಂದ್ರೆ, ಕರ್ನಾಟಕದಿಂದ ಈ ವರ್ಷ 23-24 ಮಾತ್ರ ಹೇಳ್ತಾ ಇದ್ದೀನಿ, 4,30,000ಕ್ಕೂ ಹೆಚ್ಚು ತೆರಿಗೆ ಕೊಡ್ತೀವಿ ಕೇಂದ್ರಕ್ಕೆ.
ಸುಮ್ಮ ಕೂತ್ಕೊಳ್ಳಿ, ಯಾರು ಮಾತಾಡ್ಬೇಡಿ. ಸುರೇಶ್
ನೀವಾರ ಇರಲಿ, ನಾವೆಲ್ಲ ಇರಲಿ, ಯಾರ್ಯಾರ ಇರಲಿ, ನೀವೇ ಅಧಿಕಾರದಲ್ಲಿರಲಿ, ನಾವೇ ಅಧಿಕಾರದಲ್ಲಿ, ಕನ್ನಡಿಗರ ಹಿತವನ್ನು ರಕ್ಷಣೆ ಮಾಡಬೇಕಾಗಿರೋದು ನಮ್ಮ ಜವಾಬ್ದಾರಿ, ನಮ್ಮ ಕರ್ತವ್ಯ. ಕರ್ನಾಟಕದ ಹಿತವನ್ನು ಕಾಪಾಡ್ತಕ್ಕಂಥದ್ದು. ಈಗ ರಾಜ್ಯಗಳು ಬಲಿಷ್ಠವಾಗಿದ್ದರೆ ಕೇಂದ್ರ ಬಲಿಷ್ಠವಾಗಿರ್ತದೆ.
ಎಲ್ಲ ಕೂತ್ಕೊಂಡಪ್ಪ ಇದು
ರಾಜ್ಯಗಳು ದುರ್ಬಲ ಆದರೆ ಕೇಂದ್ರ ದುರ್ಬಲ ಆಗ್ತದೆ. ಕರ್ನಾಟಕನ ಸುಭದ್ರ ಸರ್ಕಾರ ಮಾಡಬೇಕಾ ಬೇಡ?
ಪೂಜಾರ ಕಡೆ ನೋಡಬೇಡ ನೀವು, ಈ ಕಡೆ ನೋಡ್ರಿ.
ನಿಮ್ ಕಡೆ ನೋಡ್ತೀನಿ ನಾನು, ಇಲ್ಲ ಇವ್ರ ಕಡೆ ನೋಡ್ತೀನಿ, ಇಲ್ಲ ನಿಮ್ ಕಡೆ ನೋಡ್ತೀನಿ, ಅವ್ರ ಕಡೆ ನೋಡೋದೇ ಇಲ್ಲ.
ಹೌದು, ಪ್ಲೀಸ್ ಅವ್ರು ನೋಡ್ಬೇಡಿ, ಎದ್ದು ಬಿಡ್ತಾರೆ ಅವ್ರು.
ರಾಜ್ಯಗಳು ಬಲಿಷ್ಠವಾಗಿದ್ರೆ ಕೇಂದ್ರ ಬಲಿಷ್ಠವಾಗಿರ್ತದೆ. ರಾಜ್ಯಗಳು ದುರ್ಬಲ ಆಗ್ಬಿಟ್ರೆ ಕೇಂದ್ರ ದುರ್ಬಲ ಆಗ್ಬಿಟ್ರೆ. ಈಗ ನಿಮ್ಮ ಭಾಷಣದಲ್ಲಿ ಮಾನ್ಯ ಶ್ರೀನಿವಾಸ್ ಪೂಜಾರಿಯವರು ಕೇಂದ್ರ ಸರ್ಕಾರದ ಎಲ್ಲ ಅವರ ಸಾಧನೆಗಳನ್ನೆಲ್ಲ ಹೇಳಿದ್ದಾರೆ. I have no objection, ಹೇಳ್ಬಿಟ್ಟಿದ್ದೀರಿ, ಹೇಳಿದ್ದೀರಿ. ಆದರೆ ನಾವು ಹೇಳೋದು ಕೇಳಬೇಕಲ್ಲ. ನೀವು ಹೇಳೋದು ಹೇಳಿದ್ದೀರಿ, ಅದು ರೆಕಾರ್ಡ್ನೆಲ್ಲ ಇದೆ, ನಾನು ಓದಿದ್ದೀನಿ. ಪ್ರಧಾನಮಂತ್ರಿಗಳ ಆವಾಸ್ ಯೋಜನೆ ಮಾಡಿದ್ದೀವಿ, ಗ್ಯಾಸ್ ಕೊಟ್ಟಿದ್ದೀವಿ ಸಬ್ಸಿಡಿನಲ್ಲಿ ಅಂತೆಲ್ಲ ಹೇಳಿದ್ದೀರಿ ತಾನೆ? ಅದು ಯಾರು ಸಾಧನೆಗಳು ಅಂತ ಹೇಳಿದ್ದೀರಿ?
ಕೇಂದ್ರ ಸರ್ಕಾರ ಸಾಧನೆ.
ಕೇಂದ್ರ ಸರ್ಕಾರದ ಹೇಳಿದ್ದೀರಿ, ನಾನು ಓದಿದ್ದೀನಿ. ನಾವು ಹೇಳಿದ್ದು ಕೇಳಬೇಕಲ್ಲ, ನಾವೇನ್ ಮಾಡಿದೀವಿ ಅಂತ. ಮಾನ್ಯ ಸಭಾಪತಿಯವರೇ, ನಮಗೆ ನಾವು 4,30,000 ಕೊಟ್ಟರೆ ನಮಗೆ ತೆರಿಗೆ ನಮ್ಮ ಪಾಲು, ಡೆವಲ್ಯೂಷನ್ನಲ್ಲಿ ನಾವು ಬರ್ತಕ್ಕಂಥ ಪಾಲು 50,257 ಕೋಟಿ ಈ ವರ್ಷ, 37,252 ಕೋಟಿ ತೆರಿಗೆ ಪಾಲು. ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ನಲ್ಲಿ ನಮಗೆ ಬರ್ತಕ್ಕಂಥ ಹಣ ಕೇಂದ್ರದಿಂದ 13,005 ಕೋಟಿ, 13,005 ಕೋಟಿ. ಬೋತ್ ಪುಟ್ ಟುಗೆದರ್ 50,257 ಕೋಟಿ. ನಾವು ಕೊಡೋದು 4,30,000 ಕೋಟಿ. ಅವರಿಂದ ಬರೋದು, ಕೇಂದ್ರದಿಂದ ನಮ್ಗೆ ವಾಪಸ್ ಕೊಡೋದು 50,257 ಕೋಟಿ. ಇದು ಅನ್ಯಾಯನ ನ್ಯಾಯನ? ಭೋಜೇಗೌಡ ಹೇಳಪ್ಪ ನೀನೆ. ಅವ್ರ ಕಡೆ ನೋಡೋಗಿಲ್ಲ, ಇವ್ರ ಕಡೆ ನೋಡ್ಬೇಕು.
ಅನ್ಯಾಯ ಇದೆ.
ಲೆಕ್ಕಾಚಾರನೇ ನಾನು ಹೇಳ್ತಾ ಇರೋದು. To that extent you agreed, you agreed, you are welcome, you are welcome.
ಅದು ಕೊಟ್ಟಿರೋ ಲೆಕ್ಕಾಚಾರ ಕೊಟ್ಟಿದೆ. ಆ ಲೆಕ್ಕಾಚಾರ ಹೇಳಿದ್ದು ಹೇಳ್ಬೇಕಲ್ಲ.
ಹೋಗಿ ಬರ್ರಿ, ಹೋಗಿ ಬರ್ರಿ.